ಸಾಯಿ ಶ್ರೀ ಸಾಯಿ ಜಯ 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 ಸಾಯಿ.
ನಮ್ಮಕ್ಕ ಇವಾಗ ನನ್ನ ಮಾತಾಡ್ತಿಲ್ಲ guys.
ಅಮಾಯಕಂ
Hello guys, welcome back my YouTube channel. ನಾನು ಎಲ್ಲಿಂದ ವ್ಲಾಗ್ ಶುರು ಮಾಡ್ತಾರೆ ಏನಂದರೆ, ನಮ್ಮ ಮನೆ ಟೆರೆ ಇದು ಸಾರಿ, ನಮ್ಮ ಅಜ್ಜಿನ ಮನೆ ಟೆರೆಸ್ ಮೇಲೆ ಗೈಸ್. ಇವತ್ತಿನ ರೋಹಿತ್ ಬಂದಾನೆ ಗೈಸ್, ಮತ್ತೆ ಮತ್ತೆ ಬಂದಾನೆ ಗೈಸ್. ಇವಾಗ ಗೈಸ್ ಅವೆಲ್ಲ ಹೋಮ್ ಟೂರಲ್ಲಿ ನೋಡಿರ್ತೀರಿ ನೀವು, ಈ ಮನೆ ಹೆಂಗೆಂಗಿತ್ತು ಹೆಂಗೆ ಹೆಂಗಿತ್ತು ಅಂತ ಹೆಂಗೆ ಹೆಂಗಿತ್ತು ಅಂತ ನೋಡಿರ್ತೀರಿ ಗೈಸ್ ನೀವು. ಈ ಗಂಗಾ ಇದೆಯಲ್ಲ ಗೈಸ್, ಈ ಇದು ಗಂಗಾ, ಈ tank tank Sintex first heating seat Sintex ಇಲ್ಲಿತ್ತು guys. ಆಮೇಲೆ ಇದೆಲ್ಲ ಸ್ಟ್ಯಾಂಡಲ್ಲಿ ಹಾಕಿ ಹೊಸದು ಸಿಂಟ್ಯಾಕ್ಸ್ ಇಲ್ಲಿ ಬಂತು ಗೈಸ್. ಇದು ಪಾಪ ಮೋಸ ಆಯಿತು ಗೈಸ್, ಇದಕ್ಕೆ ಪಾಪ ಮೋಸ ಆಯ್ತು ಗೈಸ್ ಅದಕ್ಕೆ. ಇವಾಗ ಗೈಸ್ ಇವಾಗ ಕಲಗಡೆ ಎಲ್ಲ ಭಜನೆ ಮಾಡ್ತಿದ್ದಾರೆ. ಈ ಮನೆ ಹೊಸದಲ್ಲ ಗೈಸ್, ಅದಕ್ಕೆ ಭಜನೆ ಮಾಡ್ತಿದ್ದಾರೆ. ಇವಾಗ ಗೈಸ್ ಈ ಪಾರ್ಟ್ ಒಂದು ತೋರ್ಸನೆ ಮಾಡ್ತಾ ಬಿಟ್ಟೆ ಗೈಸ್. ಈ ಪಾರ್ಟ್ ಇವಾಗ ಕೆಳಗಡೆ ದೀಪ ಆಗೈತೆ ಗೈಸ್. ಇದ್ದ ರಂಗೋಲಿ ಎಲ್ಲ ಹಾಕೈತೆ ಗೈಸ್, ರಂಗೋಲಿ ಎಲ್ಲ ಬಿಡ್ಸಾರ ಗೈಸ್. ಹಾಗಲ್ಲಿ ಭಜನೆಗೆ ಸ್ವಲ್ಪ ರೆಡಿ ಆಗ್ತಿದ್ದಾರೆ ಗೈಸ್, ಅಲ್ಲಿ ಸ್ವಲ್ಪ ರೆಡಿ ಆಗ್ತಿದ್ದಾರೆ. ಇನ್ನು ನಮ್ಮ ಅತ್ತೆಯವರು ಅವರೆಲ್ಲರೂ ಬರ್ಬೇಕು ಗೈಸ್. ಇನ್ನು ಮತ್ತು ನಮ್ಮ ಅತ್ತೆಯವರು ಬರ್ಬೇಕು ಗೈಸ್. ನಮ್ಮ ಅತ್ತೆಯವ್ರು ಬಂದರೆ ಭಜನೆ ಸ್ಟಾರ್ಟ್. ಇವಾಗ ನಮ್ಮ ಅಜ್ಜಿ ಹಾಡು ಹಾಡ್ತಿದ್ದಾರೆ ನೋಡ್ರಿ ಗೈಸ್ ಇಲ್ಲಿ.
ಪ್ರಸಿದ್ಧಹಾರಪೇರಕಂ ಪ್ರಸಾರಭಕ್ತಿಪೇರಕಂ ಪ್ರಸೂರಹಾರಶೋಭಿತಂ ಪ್ರಜಾತಿತಂ ಪೂಜಿತಂ ಪ್ರಸಾರಸಾರ ಸಾತ್ವಿಕಂ ಪ್ರಚಾರ ಸಾಯಿ ತಾತ್ವಿಕಂ ಸಮರ್ಥ ಸದ್ಗುರುಂ ಗುರುಂ ಸಾಂಬ ಶಿವ ನಮಾಮ್ಯಹಂ. ಅಮಾಯಕಂ ನಿರಾಮಯಂ ಅಪೂರ್ಣಯೋಗಶಾಸಕಂ ವಿನಾಯಕಂ ವಿದಾಯಕಂ ನಿರ್ಮಲಂ ಪ್ರಚಂಡಕಂ ನರೋತ್ತಮಂ ಗುರುತಮಂ ತಮೋ ಗುಣ ಪ್ರಚಂಡಕಂ ಸಮರ್ಥ ಸದ್ಗುರುಂ ಗುರುಂ ಸಾಂಬ ಶಿವ ನಮಾಮ್ಯಹಂ. ಸಿತಾಸನಂ ಶಿಲಾಸನಂ ಸದಾ ಕರ್ಮಯೋಗಿನಂ ಸಭಾವಿನಾಯಕಂ
ಇವಾಗ ಇದು ಮಾಡ್ತಿದ್ದಾರೆ ಗೈಸ್ ವ್ಲಾಗ್, ಸಾರಿ ಇದು ಪೂಜೆ.
ತಮೇವ ಮಾತೃ.
ಏ, ಏನಿದು? ಇವಾಗ ಭಜನೆ ತಯಾರಾಗ್ತಾ ಇದ್ದಾರೆ ಒಳಗೆ. ತೋರ್ಸ್ಕೊಂಡ್ಬರ್ತೀನಿ ಬನ್ನಿ ಗೈಸ್.
ಇವ್ನು ಸುಮ್ಮನೆ ವ್ಲಾಗ್ ಮಾಡ್ತಾರೆ ಗೈಸ್. ತಾ ಸ್ಟೋರೇಜ್ ಫೋನ ಸ್ಟೋರೇಜ್ ಫುಲ್ ಮಾಡಕ್ಕ ಇಷ್ಟ ತಾನೆ ಬಾಳೆವು. ನಮ್ಮ ಮತ್ತೆ ಬರ್ತಾರೆ ಗೈಸ್ ಇವಾಗ. ಅಲ್ಲಿ ನೋಡ್ರಿ ಗೈಸ್ ಅಲ್ಲಿ. ಇವಾಗ ನಮ್ಮ ಅತ್ತೆಯವ್ರು ಬಂದ್ರು ಗೈಸ್. ಇದು ನಮ್ಮ ಅಕ್ಕ ಅಂತ, ಇದು ನಮ್ಮ ಅಕ್ಕ ಅಂತ ಇದು. ಇವಾಗ ನಮ್ಮ ಅತ್ತೆಯವ್ರು ಬಂದ್ರು ಗೈಸ್. ನೋಡ್ರಿ ಗೈಸ್ ಇಲ್ಲಿ.
ಅವ್ರ ಮಾಮನೇ ಫೋನ್ ಮಾಡಿ ಹೇಳ್ದ, ಹೋಗ್ ಜ್ಯೋತಿ, ನಾನು ಆಮೇಲೆ ಬರ್ತೀನಿ ಅಂದ. ಅದೇ ನಮ್ಮ ಮಾಮನೇ ಫೋನ್ ಮಾಡಿ ಹೇಳ್ದ, ಹನ್ನೆರಡು ಗಂಟೆಗೆ ಬರ್ತೀನಿ, ಇರ್ಲಿ ಹೋಗ್ಬಾ.
ಅಯ್ಯ.
ಗೈಸ್, ಇವಾಗ ಭಜನೆ ಸ್ಟಾರ್ಟ್.
ಗೈಸ್, ಇವಾಗ ಭಜನೆ ಅಂತ ಗೈಸ್ ಇವಾಗ.
ಅದೇ ನಮ್ಮ ಮಾಮನೇ ಫೋನ್ ಮಾಡಿ ಹೇಳ್ದ,
ಗೈಸ್, ನಮ್ಮ ಅಕ್ಕ ಇವಾಗ ನನ್ನ ಮಾತಾಡ್ತಿಲ್ಲ ಗೈಸ್.
ಗೊತ್ತಾಗುತ್ತೆ ಅವ್ರು ಯಾರು. ಇವ್ನು ಮತ್ತೆ ಫಸ್ಟಿಂದ ವ್ಲಾಗ್ ಮಾಡ್ತಾನೆ ನೋಡಿ ಗೈಸ್, ಎಷ್ಟು ನಾಚಿಲ್ಲ.
ಅವಾಗ ಸುಮ್ಮನೆ ನಮ್ಮ ಅಕ್ಕ ಇವಾಗ ನನಗೆ ಮಾತಾಡ್ತಿಲ್ಲ ಗೈಸ್, ಯಾಕಂದ್ರೆ ಹೊಡೆದಿನಲ್ಲ ಗೈಸ್, ಅದಕ್ಕೆ ಅದಕ್ಕೆ ಹೊಡೆದಿನಲ್ಲ ಗೈಸ್, ಅದಕ್ಕೆ ನಮ್ಮ ಅಕ್ಕ ಮಾತಾಡ್ತಿಲ್ಲ. ಈಗ ಸ್ವಲ್ಪ ಭಜನೆ ಮುಗಿಲಿ ಗೈಸ್, ಆವಾಗ ಅವಾಗೆಲ್ಲ ರಮಿಸ್ತೀನಿ. ಅಲ್ಲಿ ಅಲ್ಲಿ ಭಜನೆ ಮಾಡ್ತಾಯಿದ್ರು ಗೈಸ್. ನಾವು ವೀಡಿಯೋ ಮಾಡೋಕೆ ಆಮೇಲೆ ಹೋಗ್ತೀನಿ ಗೈಸ್. ನಾನು ವೀಡಿಯೋ ಮಾಡೋಕ್ಕೆ ಡಿಸ್ಟರ್ಬ್ ಆಗಬಾರ್ದು ಗೈಸ್. ಸಾಯಿಬಾಬಾ ಸಾಂಗ್ ಆಡ್ತಿದ್ದಾರೆ, ಅದಕ್ಕೆ ಅವ್ರದ್ದು ಇನ್ನೂ ಇಲ್ಲಿ ಎಲ್ಲ ಫುಲ್ ಭಜನೆ ಆಗಲಿ, ಅವಾಗ ವ್ಲಾಗ್ ಮಾಡ್ತಂತೆ ಗೈಸ್. ಇವಾಗ ಸ್ವಲ್ಪ ಮಾಡ್ತೀನಿ ವ್ಲಾಗ್. ಅವಾಗ ಅವಾಗ ನೋಡ್ರಿ ಈಗ ಅವನ ಆವಾಗಿಂದ ಲೈಟ್ ಅಲ್ಲ ಫೋನ್ ತಗೊಂಡು ಆವಾಗಿಂದ ತಿರುಗಾಡ್ತಿದ್ದಾನೆ. ನಾನು ಇಲ್ಲಿ ವ್ಲಾಗರು, ಅವ್ನು ಯಾಕೆ ಮಾಡ್ತಾಯಿದ್ದಾನೆ ಗೈಸ್? ಅವ್ನು ಯಾವ ವ್ಲಾಗ್ ಇಲ್ಲ ಗೈಸ್ ಒಂದು.
ಅಪ್ಪಿ ವರ್ರನ್ ಕೇಳು, ಅವಣ್ಣನೇ ಎಡಿಟ್ ಮಾಡಿ ಬಿಡೋದು.
ತೋರ್ಸಪ್ಪ, ತಾ- ತೋರ್ಸಪ್ಪ ಇವಾಗ, ಇವಾಗ ತೋರ್ಸಪ್ಪ.
ಬಾ.
ಗೈಸ್ ಗೈಸ್ ನಮ್ಮ ತಂಗಿ ಆಡ್ತಾ ಇದಾರೆ ನೋಡ್ರಿ ಗೈಸ್ ಇಲ್ಲಿ.
ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ.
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 ಓಂ ಸಾಯಿ ಶ್ರೀ ಸಾಯಿ.
ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ.
ಅವರನ್ನು ಕಾಕಾ ಎಂದು ಕರೆಯುತ್ತಿದ್ದನು. ಸಾಯಿಬಾಬಾರವರಿಂದಾಗಿ ಶಿರಡಿ ಗ್ರಾಮವು ಪ್ರಸಿದ್ಧವಾಯಿತು. ಬಾಬಾರವರು ಅತ್ಯಂತ ಬುದ್ಧಿಶಾಲಿಯೂ ಸುಸ್ವಭಾವಿಯೂ ಆಗಿದ್ದರು. ಭೌತಿಕ ವಿಷಯಗಳ ಬಗ್ಗೆ ತೀವ್ರ ನಿರಾಸಕ್ತರಾಗಿದ್ದು ಕೇವಲ ಆತ್ಮಚಿಂತನೆಯಲ್ಲಿ ತೊಡಗಿರುತ್ತಿದ್ದರು. ಅವರ ಹೃದಯವು ದರ್ಪಣದಂತೆ ನಿಚ್ಚಳವಾಗಿತ್ತು. ಪ್ರಲೋಭ ಪ್ರಲೋಭನೆಗಳಿಗೆ ಎಂದೂ ತಲೆಬಾಗಿದವರಲ್ಲ. ಶ್ರೀಮಂತ ಬಡವರ ನಡುವೆ ಎಂದೂ ಭೇದ ಭೇದ ಕಲ್ಪನೆ ಮಾಡಿದವರಲ್ಲ. ಅವರು ಶಿರಡಿಯಲ್ಲಿ ವಾಸವಾಗಿದ್ದರೂ ದೂರ ಪ್ರದೇಶಗಳಲ್ಲಿ ಏನಾಗುತ್ತಿದೆಯೆಂಬುದರ ಪರಿಜ್ಞಾನವುಳ್ಳವರಾಗಿದ್ದರು. ಸಕಲ ಸಿದ್ಧಿಗಳು ಅವರ ಪದ ಪದತಲದಲ್ಲಿ ಇದ್ದರೂ ಅವರು ಅವುಗಳನ್ನೆಂದೂ ಉಪಯೋಗಿಸುತ್ತಿರಲಿಲ್ಲ. ಕೇವಲ ಅವರ ಪಾದಸ್ಪರ್ಶ ಮಾತ್ರದಿಂದ ಮಾತ್ರದಿಂದ ನಮ್ಮ ಪ್ರಾಪಂಚಿಕ ವ್ಯಾಮೋಹಗಳು ದೂರವಾಗಿ ಆತ್ಮಸಾಕ್ಷಾತ್ಕಾರವಾಗುವುದು.
ಗೈಸ್, ನಮ್ಮ ತಂಗಿ ಮತ್ತು ಅವ್ನು ರೋಹಿತು ಎಲ್ಲಿ ಹೋಗ್ತಿದ್ದಾರೆ ಗೈಸ್? ಅಲ್ಲಿ ನೋಡ್ರಿ ಗೈಸ್, ಅಲ್ಲಿ ಹೋಗ್ತಿದ್ದಾರೆ. ಎಲ್ಲಿ ಹೋಗ್ತಿದ್ರು? ಹಾಂ.
ಬಳ್ಳಾರಿ ರೋಡ್.
ಯಾಕ ಯಾಕ ಮಾಡಲಿ?
ನಾನು ನಿನ್ನಕಲ್ಲು.
ಹಾಂ.
ನಿನ್ನಗಲ್ಲ.
ಏನೇನು ಹಂಗಲ್ಲ, ಮಾಡು.
ಏನ್ ಮಾಡಲಿ? ಆ
ಗೈಸ್, ವಿಡಿಯೋ ಆನ್ ಆಗಿದೆ ಅಂತ.
ಅಣ್ಣ ಬಂದನ ನಿಮ್ಮ ಅಣ್ಣ
ಬಂದಿಲ್ಲ. ಏ, ಬಂದಿಲ್ಲ.
ಬಂದಿಲ್ಲ ಯಾಕ?
ಅದೇ ನಾಳೆ ಎಕ್ಸಾಮ್ಸ್.
ನಿಮ್ಮ ಪಪ್ಪ ಬಂದಿಲ್ಲ?
ನಿನಗೆ ಪಪ್ಪ ಎಲ್ಲಿಗೋ ಹೋಯ್ತು. ನಿನಗೆ ಕಲೆಕ್ಷನ್.
ಇಲ್ಲೇ ನಿನಗಿಲ್ಲ ಎಕ್ಸಾಮು
ಕಲೆಕ್ಷನ್.
ಸರಿ ಸರಿ.
ಬೇಕಾ ಮಂಡಳ?
ಅಂಗಡಿನೂ ಖಾಲಿ ಮಾಡ್ಯಾರಂತಲ್ಲ
ಈಕಿ
ಹಾ.
ಇಲ್ಲಿ.
ಗೈಸ್, ಈಕಿ ಎಕ್ಸಾಮ್ ಬಿಟ್ಟು ಬಂದಲ್ಲ ಗೈಸ್. ಈಕಿ
ಏ ಇಲ್ಲಿ ಸಂಜೆ ಸರಿದ್ರಲ್ಲ ಅವರಪ್ಪ.
ಎಕ್ಸಾಮ್ ಬಿಟ್ಟು ಬಂದಲ್ಲ, ಎಕ್ಸಾಮ್ ಬಿಟ್ಟು ಬಂದಲ್ಲ ಗೈಸ್ ಈಕಿ.
ಹಾಂ, ಅದು ಎಲ್ಲಿ ಬಜಾರ್ ಖಾಲಿ ಮಾಡ್ಯಾರಂತ.
ನಮ್ಗೆ ಯಾವಾಗೋ ಸ್ಟಾರ್ಟ್ ಆಗ್ಯಾವ.
ಬಿಡು ಅಂತ ಹೇಳಿದಂತ ಮಂಜು.
ಗೈಸ್, ನೋಡ್ರಿ ಗೈಸ್, ಇವಾಗ ನೋಡ್ರಿ ಗೈಸ್, ಸಿಗ ಸಿಗಕ್ಕಂಡ ಗೈಸ್.
ಎಲ್ಲಿ ಬಿಡು ಅಂತ ಹೇಳಿದ್ನಂತ. ಪಾಪ ಎಂತ ಬೇಸಿದ್ರು.
ನಾವು ವೀಡಿಯೋ ಆಫ್ ಆಗೈತೆ ಅಂತ ಹಿಂಗೆ ಮಾಡ್ತಾನೆ ಗೈಸ್. ಸುಮ್ಮನೆ.
ಯಾರು ಸಂದೇಶ?
ಬಾಯ್.
ಹೊಡೆದೋಗ್ತ ನೋಡು.
ನೀನು ನಾನು
ನೋಡ್ರಿ ಗೈಸ್, ಹೆಂಗೆ ಹೆಂಗೆ ಎರವಟ ಕೆಲಸ ಮಾಡ್ತಾನೆ ನೋಡ್ರಿ ಗೈಸ್.
ನಿಮ್ಮನ್ ಚೀಲ.
ನೋಡ್ರಿ ಗೈಸ್, ಕೆಲಸ ಮಾಡ್ತಾ ಇದ್ದಾನ ರೋಹಿತ. ನೋಡ್ರಿ ಗೈಸ್, ಅಲ್ಲಿ ಕೆಲಸ ಮಾಡ್ತಿದ್ದಾನೆ ರೋಹಿತ.
ಒಡಸ್ಕಂತಿ.
ಏನು ನೋಡಿಸ್ಕಂತಿ? ಏಯ್, ಅದು ಬಿಚ್ಚಲಿ ಬಿಚ್ಚಲಿ ಬಿಚ್ಚಲಿ, ಅದು ಲೇ ಲೇ ಲೇ, ಬಿಚ್ಚಬೇಕಲೇ ಬಿಚ್ಚಬೇಕಲೇ ಬಿಚ್ಚಲಿ. ಆ ಗುಡ್ ಬಾಯ್. ನಮ್ಮ ತಂಗಿ ಇವಾಗ ಅದು ಹೋದ್ಲು ಗೈಸ್.
ನಮ್ಮ ತಂಗಿನ ಕೆಲಸ ಮಾಡ್ತಾಯಿದ್ದಾರೆ. ಗುಡ್ ಬಾಯ್ಸ್, ಗುಡ್ ಗರ್ಲ್ಸ್.
ಏ, ಅದ್ರಾಗ ಏನ್ ಮಾಡ್ತೀಯ ಅವ?
ಏನು ಮಾಡ್ತೀನಿ?
ಅವ ಏನ್ ಮಾಡಕತ್ತಿ?
ನನ್ನ ಇಷ್ಟ ಮಾಡ್ಕೊಂಡು ನೀನು ಯಾಕ ಇಲ್ಲಲೇ ಇಲ್ಲ ತಮ್ಮ, ನಿಂದರು ನಿಂದನು ಒಂದು ಅಲ್ಲ, ನಾಲ್ಕು ಸಬ್ಸ್ಕ್ರೈಬರ್ಸು ನಿನಗೆ, ಫೋರ್ ಸಬ್ಸ್ಕ್ರೈಬರ್ಸ್ ನಿನಗೆ ನಿನಗೆ ಏ ಲಾಟ್ರಿ.
ಕಡ್ಡಿ. ಕಡ್ಡಿ ಇಲ್ಲ.
ಏ ಸುಮ್ಮನೆ ತಂದೆ ತಗ ತಮ್ಮ.
ನಾ ವ್ಲಾಗ್ಸ್ ಬಿಟ್ಟಿಲ್ಲ. ವ್ಲಾಗ್ಸ್ ಬಿಟ್ರೆ ಜಾಸ್ತಿ ಆಗ್ತಾರೆ. ನಿನಗೆ ಎಷ್ಟು?
ನನಗೆ ಟ್ವೆಂಟಿ ತೋರಿಸಿ ಕೊಡ್ತೀವಿ. ಗೈಸ್, ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. ಬಾಯ್. ಇನ್ನು ವ್ಲಾಗ್ ಇನ್ನು
ಗುಂಡ ತಡಿ ಬಂದೆ.
ಇನ್ನು ವ್ಲಾಗ್ ಮಾಡ್ತಿದ್ದೆ ಗೈಸ್. ಸ್ವಲ್ಪ ನಮ್ಮ ಮನೆ ಇನ್ನೂ ಭಜನೆಗೆಲ್ಲ ಆಗ್ತಿದೆ ಅಲ್ಲ ಗೈಸ್, ಅದಕ್ಕೆ ನಮ್ಮ ರಿಲೇಷನ್ಸಿಂದ ಮನೆಗೆ ಬಂದೀವಿ ಗೈಸ್. ನಮ್ಮ ಗೆಸ್ಟಿನ ಮನೆಗೆ ಬಂದೀವಿ ಗೈಸ್. ಇದೆ ಮತ್ತು
ಇವ್ರೇನಾ ಸ್ವಂತ? ಏ, ಫುಲ್ಲು.
ಜೊತೆಗೆ ಬಂದ ನೋಡು ಗೈಸ್. ಇನ್ನೂ ವ್ಲಾಗ್ ಮಾಡ್ತಿದ್ದೆ, ಅದಕ್ಕೆ ಸ್ವಲ್ಪ ಭಜನೆ ನಡೀತಿತ್ತಲ್ಲ, ಅದಕ್ಕೆ ಲೇಟ್ ಆಗುತ್ತೆ ಏನೋ ವ್ಲಾಗ್ ಮಾಡೋಕ್ಕೆ, ಅದಕ್ಕೆ ಬಾಯ್ ಗೈಸ್.